ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Thrishu vlogs in Kannada. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ವೇಟ್ ಬಂದರು eighty three point seven five. So two ಡೇಸಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಪಪ್ಪಾಯ ಹಾಗೆ ಸ್ವಲ್ಪ ವಾಟರ್ ಮೆಲನ್ನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ರಾಗಿ ಗಂಜಿನೂ ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ಒಂದು one hour morning one hour, evening one hour walking ಮಾಡ್ತಿದ್ದೀನಿ. ಸೊ ಈ ಒಂದು ಫ್ರೂಟ್ ಸ್ವಲ್ಪ ಹಸಿವು ಹೋಗೋದಕ್ಕೆ ಸ್ವಲ್ಪ ಸ್ಟ್ರೆಂತ್ ಬರಲಿ ಅಂತ ತೊಗೊಂಡೆ. ಮತ್ತು ರಾ ಮಿಲ್ಲೆಟ್ ಪೌಡರ್ದು ಯೂಸ್ ಮಾಡಿಕೊಂಡು ರಾಗಿ ಗಂಜಿ ಮಾಡ್ಕೊಂಡು ತಿಂದೆ. ಇದು ಮಾರ್ನಿಂಗ್ ಆಗಿತ್ತು. ಸೊ ಆಫ್ಟರ್ನೂನು ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ತಿದ್ದೆ. ಸ್ವಲ್ಪ ಉರಿ ಜೋರಾಗಿಟ್ಟು ಚಿತ್ರಾನ್ನನ ತಳ ಹಿಡಿಯೋ ಥರ ಮಾಡಿಬಿಟ್ಟಿದ್ದೀನಿ. ಸೊ ಆದರೂ ಓಕೆ, ಬಟ್ ಬಾಣಲಿ ತಳ ಹಿಡ್ದಿದೆ, ರೈ ಚಿತ್ರಾನ್ನ ಏನೂ ಆಗಿಲ್ಲ. ಸೊ ಇದು ಬಂದು ಅವಲಕ್ಕಿ ಚಿತ್ರಾನ್ನ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಮಧ್ಯಾಹ್ನ ನಾನು ಈ ಒಂದು ಫುಡ್ನ ತೊಗೊಂಡೆ. ಸೊ ವೇಟ್ ಲಾಸ್ ಜರ್ನಿಯಲ್ಲಿ ಫ್ರೂಟ್ಸು ಹಾಗೆ ವೆಜಿಟೇಬಲ್ಸ್ನ ತುಂಬ ಚೆನ್ನಾಗಿ ತೊಗೊಂಡ್ರೆ ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ. ಹಾಗೆ ನೀರನ್ನು ಕೂಡ ಚೆನ್ನಾಗಿ ಕುಡಿಬೇಕು. ನಾವು ಫ್ರೂಟ್ಸು ವೆಜಿಟೇಬಲ್ಸು ಆಲ್ಮೋಸ್ಟ್ ಒಂದು sixty percent to seventy five percent ಅಷ್ಟು ನಾವು ಫ್ರೂಟ್ಸು ವೆಜಿಟೇಬಲ್ಸು ಪ್ರೋಟೀನ್ ಕಂಟೆಂಟ್ ಇರಬೇಕು. ಅಂದರೆ ಎಗ್, ಚಿಕನ್ನು, ಪನ್ನೀರ್ ಆ ಥರ ಇರಬೇಕು. ಅದ್ರ ಜೊತೆಗೆ ಸ್ವಲ್ಪ ಫ್ರೂಟ್ಸು ವೆಜಿಟೇಬಲ್ಸ್ ಇರಬೇಕು. ಮತ್ತು ಪ್ರೋಟೀನ್ ರಿಚ್ ಆಗಿರಬೇಕು. ಈಗ ಹಸಿ ಬಟಾಣಿ, ಕಡಲೆ ಬೀಜ ಇವೆಲ್ಲ ಜಾಸ್ತಿ ತೊಗೊಂಡ್ರೆ ಪ್ರೋಟೀನ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ. ಸೊ ಹಾಗಾಗಿ ನಾವು ವೆಯ್ಟ್ ಲಾಸ್ ಮಾಡುವಾಗ ನಾವು ಚೆನ್ನಾಗಿ ಪ್ರೋಟೀನ್ ಮತ್ತು ಫೈಬರ್ ಕಂಟೆಂಟ್ ಅಂದರೆ ತರಕಾರಿ ಹಾಗೆ ಹಣ್ಣುಗಳನ್ನ ಚೆನ್ನಾಗಿ ತೊಗೊಂಡ್ರೆ ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಂತರ ನಾನು ಫ್ರೂಟು ಅದ್ರ ಜೊತೆಗೆ ತೊಗೊಂಡಿರಲಿಲ್ಲ, ಹಾಗಾಗಿ ಗೋವಾ ಫ್ರೂಟ್ನ ಸ್ನ್ಯಾಕ್ಸಾಗಿ ತೊಗೊಂಡೆ. ಮತ್ತು ಶನಿವಾರ ವಾರ ಆಗಿತ್ತು, ಶನಿವಾರದ ವ್ಲಾಗು ಫ್ರೆಂಡ್ಸ್ ಇದೆಲ್ಲ. ಸೊ ಹಾಗಾಗಿ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಶನಿವಾರದ ವ್ಲಾಗು ಮತ್ತು ಸೋಮವಾರದ ವ್ಲಾಗು ಎರಡೂ ಅಟ್ಯಾಚ್ ಮಾಡಿ ಮಾಡ್ತಿದ್ದೀನಿ. ಸೊ ನಾನಂತೂ ತುಂಬ ಚೀಟ್ ಮೀಲ್ಸ್ ಮಾಡಿದೆ, ಬಟ್ ಬ್ಯಾಕ್ ಟು ವೆಯ್ಟ್ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಲ್ಲ, ನೈಟ್ ಡಿನ್ನರ್ಗೆ ನಾನು ಶಾವಿಗೆ ಉಪ್ಪಿಟ್ಟನ್ನ ತೊಗೊಂಡಿದ್ದೆ. ಸೊ ವಿಡಿಯೋ ಅಂತೂ ಕಂಪ್ಲೀಟಾಗಿ ಮಾಡ್ಕೊಳಕ್ಕಾಗಲಿಲ್ಲ, ಟೂ ಡೇಸಿಂದ ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗಿದ್ದೆ ಅಮ್ಮ ಜೊತೆ, ಹಾಗಾಗಿ. ಸೊ ನೋಡ್ತಿದ್ದೀರಲ್ಲ, ಇದಕ್ಕೂ ಅಷ್ಟೇ ಬಟಾಣಿ ಹಾಗೆ ಕಾರ್ನು ತುಂಬ ಚೆನ್ನಾಗಿ ಆ್ಯಡ್ ಮಾಡಿಕೊಂಡು ನಾವು ಪ್ರೋಟೀನ್ ಇರೋವಂಥ ಫುಡ್ನ ತೊಗೊಂಡ್ರೆ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಇದೆಲ್ಲ ಒಂದು ಕಪ್ಪು ಕೂಡ ಆಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ಲೈಟಾಗಿ ಸ್ಮೂತಿ ಥರನೇ ಮಾಡ್ಕೊಂಡಿದ್ದೆ, ಇಷ್ಟು ತೊಗೊಂಡಿದ್ದೆ ನೈಟ್ ಡಿನ್ನರ್ಗೆ.
ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂದರೆ, ನನ್ನ ಡಯಟ್ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ please like, share and subscribe ಅಂತ ಹೇಳ್ತಾ ಈ ವಿಡಿಯೋನ ಫಾಲೋ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thrishu vlogs in kannada ಅನ್ನೋ ಚಾನಲು ಇನ್ನೂ ಸ್ವಲ್ಪ ಮುಂದೆ ಬರಬೇಕು ಅಂತ ನನ್ನ ಆಸೆ. ಡಯಟ್ ವ್ಲಾಗ್ಸ್ ಜೊತೆಗೆ ಡೈಲಿ ರೊಟೀನ್ ವ್ಲಾಗ್ಸು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಕೂಡ ವೆಜಿಟೇಬಲ್ ಫ್ರೂಟ್ಸ್ ತೊಗೊಂಡು ಚೆನ್ನಾಗಿ ವೆಯ್ಟ್ ಲಾಸ್ ಆಗಿ. Thank you for watching. Bye bye friends, bye bye.